ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ, ನಮ್ಮ ದೇವಸ್ಥಾನ ಓಪನ್ ಇದೆ, ಅಂತರಘಟ್ಟಮ್ಮನ ದೇವಸ್ಥಾನ ಓಪನ್ ಮಾಡ್ತಾಯಿದ್ದೀವಿ. ಆವತ್ತೇ ನಾನು ಹೇಳಿದ್ದೆ, ಎಲ್ಲರನ್ನೂ ಇನ್ವೈಟು ಕೂಡ ಮಾಡಿದ್ದೆ. ಈಗಲೂ ಕೂಡ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಾನು ಈ ಥರ ಸಿಂಪಲಾಗಿ ಒಂದು ರೇಷ್ಮೆ ಸೀರೆ ಉಟ್ಟಿದ್ದೀನಿ. ಯಾರೂ ಇಲ್ಲ ವೀಡಿಯೋಸ್ ಮಾಡೋಕ್ಕೆ. ಒಂದು ರೇಷ್ಮೆ ಸೀರೆ ಅಲ್ಲ, ಸಾರಿ, ಇದು ಮೈಸೂರು ಸಿಲ್ಕ್ ಸೀರೆ. ಮೊನ್ನೆ ತೊಗೊಂಡಿದ್ದು ಆ್ಯನಿವರ್ಸರಿಗೆ ಅಂತ ಹೇಳಿದ್ನಲ್ಲ, ಆ ಸೀರೆನೇ ಉಟ್ಟಿದ್ದೀನಿ. ಈ ಥರ ಸಿಂಪಲಾಗಿ ಬ್ಲೌಸ್ ಹೊಲ್ಸಿದ್ದೀನಿ. ದೇವಸ್ಥಾನಕ್ಕೆಲ್ಲ ದೇವ್ರ ಹತ್ರ ಹೋದರು ಪೂಜೆ ಮಾಡೋಕ್ಕೆ. ನಾನು ಕೂಡ ಹೊರಟೆ ಇವಾಗ, ಈಗ ತಾನೇ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಅಲ್ಲಿ ಯಾವ ರೀತಿ ಇರುತ್ತೆ ಪೂಜೆ ಪುನಸ್ಕಾರ ಯಾವ ರೀತಿ ಆಗುತ್ತೆ ನೋಡೋಣ. ಅಲ್ಲಿ ಯಾವ ಯಾವ ರೀತಿ ಇರುತ್ತೆ ಆದಷ್ಟು ನಾನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ಹೋಗೋಣ, ಯಾವ ರೀತಿ ಇರುತ್ತೆ ನೋಡೋಣ. ನಾವು ಮೊನ್ನೆನೇ ಹೇಳ್ದಂಗೆ ಮೊನ್ನೆ ದೇವರನ್ನ ನಾವು ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಕೂರಿಸಿದ್ವಿ. ಯಾಕಂದರೆ ಇನ್ನೂ ಗೃಹ ಪ್ರವೇಶ ಆಗಿರಲಿಲ್ಲ ದೇವಸ್ಥಾನದ್ದು. ಹಂಗಾಗಿ ಇವತ್ತು ಅದ್ರ ಪೂಜೆ, ಹೋಮ, ಹವನ ಎಲ್ಲ ಇರೋದ್ರಿಂದ ಇವತ್ತು ನಮ್ಮ ಅಂತರಘಟ್ಟಮ್ಮನ ವೀರಭದ್ರ ಸ್ವಾಮಿ ದೇವಸ್ಥಾನದಿಂದ ನಾವು ನಮ್ಮ ದೇವಸ್ಥಾನಕ್ಕೆ ತರ್ತಾಯಿದ್ದೀವಿ. ನೋಡಿ, ಈ ಥರ ಎಲ್ಲನೂ ತುಂಬ ವಿಜೃಂಭಣೆಯಿಂದ ಮಾಡ್ತಾ ಇರೋವಂಥ ಪೂಜೆ. ದೇವರಾದ್ರೂ ಅಷ್ಟೇ ಅಷ್ಟು ಲಕ್ಷಣವಾಗಿ ಕಾಣ್ತಾಯಿತ್ತು ಅಂದರೆ ನೋಡ್ತಾಯಿದ್ರೆ ಏನೋ ಒಂಥರ ಖುಷಿ, ಸಂತೋಷ, ಅದನ್ನು ಹೇಳೋಕ್ಕೆ ಪಾರನೇ ಇಲ್ಲ, ಅಷ್ಟೊಂದು ಖುಷಿ ಆಗ್ತಾಯಿತ್ತು. ಹಾಗೆ ಜನನೂ ಹಾಗೆ ಸಖತ್ತು ಜನನೂ ಇದ್ದರು, ಬಂದಿದ್ದರು. ನೆಂಟರಿಷ್ಟರು, ಊರಿನವರು ಎಲ್ಲರೂ ಸೇರಿ ಸುಮಾರು ಜನ ಇದ್ದರು. ಎಷ್ಟು ಚೆನ್ನಾಗಾಯಿತು ಅಂದರೆ ಕಾರ್ಯಕ್ರಮ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಚೆನ್ನಾಗಾಯಿತು. ನೋಡೋಕ್ಕೆ ಎರಡು ಕಣ್ಣು ಸಾಲದು ಅನ್ನಿಸ್ತು. ಆ ಹೋಮ, ಹವನ, ಪೂಜೆ ಎಲ್ಲನೂ ಅಷ್ಟೇ ತುಂಬ ಅಂದರೆ ತುಂಬ ವಿಜೃಂಭಣೆಯಿಂದ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ಏರಿಯಾದಲ್ಲಿ, ನಮ್ಮ ಬೀದಿಯಲ್ಲಿ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ. ಹೆಣ್ಮಕ್ಳಾದ್ರೆ ಹೆಣ್ಮಕ್ಳು, ಗಂಡು ಮಕ್ಕಳು ಎಲ್ಲರೂ ಒಂದೊಂದು ಕೆಲಸಗಳಲ್ಲಿ ತೊಡಗಿದ್ರು. ಎಲ್ಲರೂ ಶ್ರದ್ಧೆಯಿಂದ ಮಾಡಿದರು. ಇಷ್ಟೊಂದು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರಿಂದನೇ ಅನಿಸುತ್ತೆ ಎಲ್ಲ ಪೂಜೆ ಪುನಸ್ಕಾರಗಳಲ್ಲೂ ಸಂಪೂರ್ಣವಾಗಿ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಆಯಿತು. ನಿಜವಾಗ್ಲೂ ಹೇಳೋಕ್ಕೆ ಪದಗಳೇ ಸಿಗ್ತಾಯಿಲ್ಲ. ಅಮ್ಮನವ್ರನ್ನ ನೋಡಿದ್ರೆ ಅಂತೂ ಕಣ್ಣಲ್ಲಿ ನೀರೇ ಬರ್ತಾಯಿತ್ತು. ಅಷ್ಟು ಲಕ್ಷಣವಾಗಿ ಕಾಣ್ತಾಯಿದ್ರು ಅಮ್ಮನವರು. ನೋಡಿ, ಹೋಮ ಮಾಡ್ತಾಯಿದ್ದಾರೆ, ಎಲ್ಲ ಹೋಮಗಳು ಮಾಡ್ತಾಯಿದ್ದಾರೆ, ಪೂಜೆ ಪುನಸ್ಕಾರಗಳನ್ನು ಮಾಡ್ತಾಯಿದ್ದಾರೆ. ಎಷ್ಟು ವಿಜೃಂಭಣೆಯಿಂದ ಅಂದರೆ ಅದು ಹೇಳೋಕ್ಕೆ ಹೇಳ್ತೀನಲ್ಲ ನಾನು, ಪದಗಳೇ ಸಿಗ್ತಾ ಇಲ್ಲ.
ಎಷ್ಟೊಂದು ಪೂಜೆ, ಎಲ್ಲ ದೇವಸ್ಥಾನ ಸುತ್ತಮುತ್ತೆಲ್ಲ ಊರಿನ ದೇವಸ್ಥಾನದಲ್ಲಿರೋ ದೇವರೆಲ್ಲ ಬಂದಿದ್ವು. ನಮ್ಮ ದೇವಸ್ಥಾನದಲ್ಲಿ ಬಂದು ಪೂಜೆ, ಹೋಮ ಎಲ್ಲದರಲ್ಲೂ ಪಾಲ್ಗೊಂಡಿದ್ದರು. ಎಲ್ಲ ದೇವಸ್ಥಾನದ ದೇವರುಗಳನ್ನು ಬಂದು ನಮ್ಮ ದೇವಸ್ಥಾನದಲ್ಲಿ ಕೂರಿಸಿದ್ರು. ಅದನ್ನ ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಎಷ್ಟು ಖುಷಿ ಅಂದರೆ ಅದು ಹೇಳೋಕ್ಕೆ ಆಗಲ್ಲ ಬಿಡಿ. ಕೊನೆಗೆ ಮತ್ತೆ ರಾತ್ರಿ ಊಟಕ್ಕೆ ನಾವು ಬಂದ್ವಿ. ದೇವಸ್ಥಾನದಲ್ಲೇ ಊಟ ಇದ್ದಿದ್ದರಿಂದ ರಾತ್ರಿ ಊಟದಲ್ಲಿ ಊಟ ಮಾಡಿ ಬಂದ್ವಿ ನೋಡಿ. ಎಲ್ಲರನ್ನೂ ಮತ್ತೆ ಸಂಕಲ್ಪ ಪೂಜೆಗೆ ಎಲ್ಲರನ್ನೂ ಕೂರಿಸಿದ್ರು. ಗಂಡು ಮಕ್ಕಳು, ಹೆಣ್ಮಕ್ಳು ಎಲ್ಲರೂ ಸಂಕಲ್ಪ ಪೂಜೆ ಕೂತಿದ್ವಿ. ಎಲ್ಲರೂ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ದೇವರನ್ನ ನಾವು
ಮನೆ ಮಾಡ್ಸಿರ್ತೇನೆ ಮಾತೆಂಗಮ್ಮ.
ಎಷ್ಟು ದಿನದಿಂದ ದೇವಸ್ಥಾನ ಓಪನಿಂಗ್ ಮಾಡಬೇಕು ಅಂತ ಕಾದಿದ್ರು ಅಂದರೆ ತುಂಬ ವರ್ಷಗಳೇ ಆಗಿತ್ತು ದೇವಸ್ಥಾನ ಕಟ್ಬಿಟ್ಟು. ಅದೇನೋ ಕೂಡೇ ಇರಲಿಲ್ಲ. ಎಷ್ಟು ವರ್ಷ ಓಪನಿಂಗ್ ಮಾಡೋಕ್ಕೆ ಹಾಗೇ ಇರಲಿಲ್ಲ. ಅದೇನೋ ಈ ವರ್ಷ ದೇವಸ್ಥಾನ ಓಪನಿಂಗ್ಗೆ ಕೂಡ್ತು ಅಂತಲೇ ಹೇಳ್ಬೋದು. ಇದಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದಾರೆ ಎಲ್ಲರೂ, ತುಂಬಾ ಕಷ್ಟಪಟ್ಟಿದ್ದಾರೆ ಎಲ್ಲರೂ. ಎಲ್ಲರ ಪ್ರಯತ್ನದಿಂದ ಇವತ್ತು ದೇವಸ್ಥಾನ ಓಪನಿಂಗ್ ಆಯಿತು ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಡೇ ವಿಡಿಯೋ ಇದು. ಬೆಳಗಿನ ಜಾವ ಎಲ್ಲ ನಾವು 3 ಗಂಟೆಗೆ ಎದ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ನಾವು 4 ಗಂಟೆಗೆಲ್ಲ ದೇವಸ್ಥಾನಕ್ಕೆ ಬಂದ್ವಿ. ಗಂಗಾ ಪೂಜೆಗೆ ಹೋಗ್ಬೇಕಿತ್ತು. ಹಾಗೆ ಕುಂಭಾಭಿಷೇಕನೂ ಇದ್ದಿದ್ದರಿಂದ ಎಲ್ಲ ಕುಂಭ ನೀರು ತರಬೇಕು, ಕುಂಭದ ನೀರು ತರಬೇಕು ಅಂತ ಎಲ್ಲರೂ ನಾವು ಹೊಳೆಗೆ ಹೋಗಿದ್ವಿ. ಹೊಳೆಯಿಂದ ತರೋದನ್ನು ನಾನು ವಿಡಿಯೋ.
ನೀವು ಐದು ಜನ ಬರ್ರಿ ಯಾರು? ಐದು ಜನ ದೇವಸ್ಥಾನ ಕೊಡ ಯಾವ ಐದು ಐದು ನೀವು ಐದು ಕರೆಕ್ಟಾಗಿ ನಿಂತಿರ್ಬೇಕು. ಬೇಕಾ ಹಿಂದ್ ಬರ್ರಿ.
ಎಲ್ಲನೂ ಗಂಗಾ ತಾಯಿ ಪೂಜೆ ಮಾಡಿಕೊಂಡು ಗಂಗೆನ ನಾವು ತಂದ್ವಿ ದೇವರ ಅಭಿಷೇಕಕ್ಕೆ. ದೇವರ ಅಭಿಷೇಕನೂ ಮಾಡ್ತಾ ಇದ್ದಾರೆ. ತಂದಿರೋ ನೀರಲ್ಲೇ ಅಭಿಷೇಕ ಮಾಡ್ತಾ ಇದ್ದಾರೆ ದೇವರಿಗೆ. ನನ್ನ ಮಗಳು ಕೂಡ ಕುಂಭ ಹೊತ್ತಿದ್ಲು, ನಾನು ಕೂಡ ಕುಂಭ ಹೊತ್ತಿದ್ದೆ. ನನ್ನ ಮಗಳು ಕೊನೆಯ ತನಕನೂ ಕುಂಭ ಬಿಡದೆ ಹೊತ್ತಿದ್ದಾಳೆ. ಮಕ್ಳಿಗೂ ಒರೆಸ್ಬೇಕು ಅಂತ ಹೇಳಿದರು, ಮದುವೆ ಆದವರು ಮತ್ತು ಸಣ್ಣ ಮಕ್ಕಳಿಗೆ ಒರೆಸ್ಬೇಕು ಅಂತಲೂ ಹೇಳಿದರು. ಹಂಗಾಗಿ ನನ್ನ ಮಗಳು ಕೂಡ ಹೊತ್ತಿದ್ದಾಳೆ, ಕೊನೆಯ ತನಕನೂ ಹೊತ್ತಿದ್ದಾಳೆ ಪಾಪ. ತುಂಬ ದೂರದಿಂದನೂ ಅದೇನೋ ಗೊತ್ತಿಲ್ಲ, ದೇವ್ರದ್ದು ಮಹಿಮೆ ಅಂತ ಅನಿಸುತ್ತೆ, ಎಲ್ಲೂ ಕೂಡ ಕೈ ಬಿಟ್ಟಿಲ್ಲ. ಚೆನ್ನಾಗಿ ಪೂಜೆ ಪುನಸ್ಕಾರದಲ್ಲೆಲ್ಲ ಭಾಗವಹಿಸಿದ್ಲು ನನ್ನ ಮಗಳು ಕೂಡ. ನೋಡಿ, ಈ ಥರ ಎಲ್ಲ ದೇವ್ರನ್ನೂ ತಂದು ನಾವು ನಿಲ್ಲಿಸಿದ್ವಿ, ಕೂರಿಸಿದ್ವಿ, ಸಾರಿ, ಕೂರಿಸಿದ್ವಿ ದೇವಸ್ಥಾನದಲ್ಲಿ. ಹಂಗಾಗಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ದೇವ್ರಿಗೆ ಅಲಂಕಾರ ನೋಡಿ ಯಾವ ರೀತಿ ಮಾಡಿದ್ದಾರೆ, ಪ್ರತಿಷ್ಠಾಪನೆ ಆದಮೇಲೆ ಯಾವ ರೀತಿ ಕಾಣ್ತಿದ್ದಾರೆ ಅಮ್ಮನವರು ಅಂತ. ಹಾಗೆಯೇ ಮತ್ತು ನೈಟು ಎಲ್ಲ ಪೂಜೆ ಎಲ್ಲ ಆಯಿತು, ಅಭಿಷೇಕ ಆಯಿತು, ಪ್ರತಿಷ್ಠಾಪನೆಯೂ ಆಯಿತು ದೇವರಿಂದು. ಎಲ್ಲ ಆದಮೇಲೆ ನೈಟು ರಸಮಂಜರಿ ಕಾರ್ಯಕ್ರಮನೂ ಇಟ್ಕೊಂಡಿದ್ದರು ನಮ್ಮೂರಲ್ಲಿ. ಹಂಗಾಗಿ ಎಲ್ಲ ಪಟಾಕಿ ಹೊಡೆದು ಖುಷಿಯಾಗಿ ಇದು ಮಾಡ್ತಾಯಿದ್ರು. ಎಲ್ಲ ಆಯ್ತಲ್ಲ ಅಂತೇಳಿ ಕೊನೆಯ ಖುಷಿನ ವ್ಯಕ್ತಪಡಿಸ್ತಾಯಿದ್ರು ಈ ರೀತಿ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲ ಕಾರ್ಯಕ್ರಮನೂ ತುಂಬ ಚೆನ್ನಾಗಾಯಿತು. ತುಂಬ ಜನನೂ ಬಂದಿದ್ದರು. ನೋಡಿ ಯಾವ ರೀತಿ ಪಟಾಕಿ ಹೊಡಿತಾ ಇದ್ದಾರೆ ಅಂತ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು ನಮಗೆಲ್ಲರಿಗೂ.
ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ ಈ ಒಂದು ಚಿಕ್ಕ ವೇದಿಕೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಕ್ಕಂಥ ನಮ್ಮ ಶ್ರೀಯುತ ಪೆಟ್ರೋಲ್ ಬಂಕ್ ಕುಮಾರ್ ಅವರಿಗೆ ಈ ವೇದಿಕೆ.
ಸ್ವಾಗತ ಬಯಸ್ತಾ ಇದ್ದೀನಿ.
ಎಲ್ಲ ಕಡೆ ಭಾಷಣ ಅದು ಇದು.
ಅದೇ ರೀತಿಯಾಗಿ ಸ್ನೇಹಿತ ಹಾಗೂ ಗ್ರಾಮದ ಯುವ ಮುಖಂಡ ರವೀಶ್ ಅವರಿಗೂ ಸಹ ಸ್ವಾಗತ ಬಯಸ್ತಿದ್ದೀನಿ.
ನಮ್ಮ ಸೂರ್ ಮಾಮನ್ ಬಿಟ್ಟು ಏನಿದಾರೆಲ್ಲ ಭಾಷಣ ಮಾಡೋದು ರೂಢಿ ನಮ್ಮ ಮನೆಯವ್ರು ಅಷ್ಟೇ.
ಅದೇ ರೀತಿಯಾಗಿ ನಮ್ಮ ಕಮಿಟಿಯ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಈ ವೇದಿಕೆಯಲ್ಲಿ ಈ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ ನಿಮ್ಮೆಲ್ಲರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳು ಅರ್ಪಿಸ್ತಾ, ಈ ನಾನು ಸ್ವಾಗತ ಭಾಷಣ ಮುಗಿಸೋದ್ರೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ಮೂಡಿಸಿ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂಥ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದ ಅರ್ಪಿಸ್ತಾ, ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ತನುಮನ ಧನ ಸಹಾಯ ಮಾಡುವಂಥ ಎಲ್ಲರಿಗೂ ಸಹ ನಾನು ಅಭಾರಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ರೂಪುರೇಷೆಯಾಗಿ ಕಾಣಿಕೆ ನೀಡಿ ಈ ಒಂದು ಕಾರ್ಯಕ್ರಮ ನಿಮಗೆ ರಸಮಂಜರಿ ಕಾರ್ಯಕ್ರಮವನ್ನು ಒದಗಿಸಿಕೊಟ್ಟಂಥ ಕುಮಾರಣ್ಣವರಿಗೆ ಹಾಗೂ ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ನಾನು ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್.
ಇದೇ ಹೆಣ್ಣು. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ.